ಮತ್ತೊಮ್ಮೆ ಸ್ಥಿತಿ. ಓಂ ಶ್ರೀ ಭೂತಾವಧಾನಿ ನಮಃ. ನೆಕ್ಸ್ಟ್ ವಿಪರೀತ ಕಣ್ಣಿ ಮಾಡೋಣ.
ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಪ್ರದಕ್ಷಿಣವನ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಮುಂದೆ ಬಾಗಿ. ಬಹಳಷ್ಟು ಶಾಲೆಗಳು, ವಿಶೇಷವಾಗಿ ಪೊಲೀಸ್ ಶಾಖೆಯವರು ಸಹ ಅಭ್ಯಾಸವನ್ನ ಕೇಳ್ತಾ ಇದ್ದಾರೆ. ಅದನ್ನ ಕೊಡ್ಲಿಕ್ಕೆ ನಮ್ಮ CK Srinivasana ಇದ್ದಾರೆ. ಮತ್ತು ತುಂಬಾ ಆಸಕ್ತಿಯಿಂದ ಚೆನ್ನಮ್ಮನಹಳ್ಳಿಯಿಂದ ಬಂದಿದ್ದಾರೆ ಶಿಕ್ಷಕರು. ಬರ್ರಿ ಚೊಕ್ಲೆಯಲ್ಲಿ. ಯಾರಾದ್ರೂ ಅವ್ರ ಬದಲಿಗೆ ಚೆನ್ನಮ್ಮನಹಳ್ಳಿಗೆ ಹೋಗಿ ಒಂದ್ ಸ್ವಲ್ಪ ಯೋಗ ಸ್ಪರ್ಶವನ್ನ ಆ ಮಕ್ಕಳಿಗೆ ಕೊಟ್ಟು ಬಂದ್ರೆ ತುಂಬಾ ಉಪಯೋಗ ಆಗುತ್ತೆ. ಇಲ್ಲೇನೋ ವೇದಿಕೆ ಮೇಲೆ ಬಂದು ತೋರಿಸ್ಬಿಟ್ವಲ್ಲ. ಯಾರಾದ್ರೂ ಇದ್ರೆ ಕೈ ಎತ್ತರಪ್ಪ. ಆ ಶಿಕ್ಷಕರಿಗೆ ವಾಪಸ್ ಕಳ್ಸೋದು ಬೇಡ ಅಂತ ನನ್ನ ಇಷ್ಟ. ಅವರೇ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬಂದ್ಬಿಡ್ತಾರೆ. ಹರಿ ಓಂ. ಹಾಗೆ ಒಂದು ಸ್ವಲ್ಪ ಪ್ರಾಣಾಯಾಮ ಮಾಡ್ಕೋಣ. ಪ್ರಾಣಾಯಾಮದಿಂದ.